ಹಲೋ ಎವ್ರಿವನ್, ಹದಿಮೂರನೇ ಪ್ರಶ್ನೆಯನ್ನ ನೋಡೋಣ. ಅನುರೂಪ ಶ್ರೇಣಿಗಳ ಎರಡು ಕ್ರಮಾನುಗತ ಸಂಯುಕ್ತಗಳ ಅಣುಸೂತ್ರದಲ್ಲಿ ಕಂಡುಬರುವ ವ್ಯತ್ಯಾಸ. ಅನುರೂಪ ಶ್ರೇಣಿಗಳಲ್ಲಿ ಯಾವುದೇ ಎರಡು ಕ್ರಮಾನುಗತ ಸಂಯುಕ್ತಗಳ ವ್ಯತ್ಯಾಸ ಏನಿರುತ್ತೆ ಅದು ಯಾವಾಗ್ಲೂ ಸಿ ಎಚ್ ಟು ಆಗಿರತ್ತೆ. ನೀವು ಗಮನಿಸಬಹುದು, ಇವಾಗ ಮೀಥೇನ್ ಅಂತ ಅಂದ್ರೆ ಸಿ ಎಚ್ ಫೋರ್, ಈಥೇನ್ ಅಂತ ಮೀಥೇನ್ ಅಂತ ಅಂದ್ರೆ ಸಿ ಎಚ್ ಫೋರ್, ಈಥೇನ್ ಅಂತ ಅಂದ್ರೆ ಸಿ ಟು ಎಚ್ ಸಿಕ್ಸ್. ಈಗ ಸಿ ಟು ಎಚ್ ಸಿಕ್ಸ್ ಇಂದ ಸಿ ಎಚ್ ಫೋರ್ ಅನ್ನ ಕಳೆದ್ರೆ ಆರು ಹೈಡ್ರೋಜನ್ ಇಂದ ನಾಲ್ಕು ಹೈಡ್ರೋಜನ್ ಹೋಗಿ ಎರಡು ಉಳ್ಕೊಂತು, ಎರಡು ಕಾರ್ಬನ್ ಇಂದ ಒಂದು ಕಾರ್ಬನ್ ಹೋದ್ರೆ ಒಂದು ಕಾರ್ಬನ್ ಉಳ್ಕೊಳತ್ತೆ. ಈ ರೀತಿಯಾಗಿ ಸಿ ಎಚ್ ಟೂ ನಷ್ಟು ವ್ಯತ್ಯಾಸವನ್ನ ನಾವು ನೋಡಬಹುದು. ಹಾಗಾಗಿ ಅನುರೂಪ ಶ್ರೇಣಿಗಳಲ್ಲಿ ಎರಡು ಕ್ರಮಾನುಗತ ಸಂಯುಕ್ತಗಳ ಅಣುಸೂತ್ರದ ವ್ಯತ್ಯಾಸ ಯಾವಾಗ್ಲೂ ಸಿ ಎಚ್ ಟೂ ಆಗಿರತ್ತೆ.